ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕಿನ 2025-2030ರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಸತತ 6ನೇ ಬಾರಿಗೆ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ MB Manjegowda ಮತ್ತು ತಂಡದವರು ಅಭೂತಪೂರ್ವ ಜಯ ಸಾಧಿಸಿದ್ದಾರೆ. ನಗರದ ಶೇಷಾದ್ರಿ ಅಯ್ಯರ್ ರಸ್ತೆಯಲ್ಲಿರುವ ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕ್ 2025-2030ರ ಸಾಲಿನ ಆಡಳಿತ ಮಂಡಳಿ ಚುನಾವಣೆಯು 16/2/2025ರ ಭಾನುವಾರದಂದು ವಿದ್ಯಾವರ್ಧಕ ಕಾಲೇಜಿನಲ್ಲಿ ನೆರವೇರಿತು. ನಂತರ ಚುನಾವಣೆ ಫಲಿತಾಂಶವು 18/3/2025ರ ಮಂಗಳವಾರದಂದು ಫಲಿತಾಂಶ ಪ್ರಕಟವಾಗಿ ಸತತ 6ನೇ ಬಾರಿಗೆ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ MB Manjegowda ಮತ್ತು ತಂಡದವರು ಅಭೂತಪೂರ್ವ ಜಯ ಸಾಧಿಸಿದ್ದಾರೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಇಡೀ ಒಂದು ಪ್ರತಿಷ್ಠಿತ ಬ್ಯಾಂಕ್ ಅಂದ್ರೆ ಅದು ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್. ಈ ನಮ್ಮ ರೈಲ್ವೆ ಕೋಆಪರೇಟಿವ್ ಬ್ಯಾಂಕಿಗೆ ಸಾಕಷ್ಟು ಸಾರಿ ರಾಜ್ಯದ ನಂಬರ್ 1 ಬ್ಯಾಂಕ್ ಅಂತ ಬಂದಿದೆ. ನಮ್ಮ ರಿಸರ್ವ್ ಬ್ಯಾಂಕ್ ಇಂಡಿಯಾದವರು ನಂಬರ್ 1 ಬ್ಯಾಂಕ್ ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ನಮ್ಮ ಗುರಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಮ್ಮ ರೈಲ್ವೆ ಕಾರ್ಮಿಕರಿಗೆ ಮತ್ತು ನಾಗರಿಕರಿಗೆ ನಮ್ಮ ಬ್ಯಾಂಕಿಂಗ್ ಸೇವೆ ಒದಗಿಸೋದು ಒಂದು. ನಮ್ಮ ಇಡೀ ಭಾರತದಲ್ಲಿ ಎಷ್ಟು ರೈಲ್ವೆ ಸ್ಟೇಷನ್ ಇದಾವೆ ಅಷ್ಟು ರೈಲ್ವೆ ಸ್ಟೇಷನ್ಗೂ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ ಇಂದ ATM ಆಗಕ್ಕೆ ಮುಂದಿನ ದಿನ ಉದ್ದೇಶ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಈ ಸದಸ್ಯರಿಗೆ ಎಷ್ಟು ಹೌಸಿಂಗ್ ಲೋನ್ ಕೇಳ್ತಾರೆ ಅಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಹೌಸಿಂಗ್ ಲೋನ್ ಕೊಡೋ ಅಂಥದ್ದು, ಎಜುಕೇಶನ್ ಲೋನ್ ಕೊಡೋ ಅಂಥದ್ದು, ಮತ್ತೆ ಇನ್ನು ಏನು ನಮ್ಮ ಗೃಹ ಬಳಕೆ ವಸ್ತುಗಳಿಗೆ ಹೌಸಿಂಗ್ ಲೋನ್ ಕೊಡೋ ಅಂಥದ್ದು, ಎಲ್ಲ ಥರ ಲೋನ್ಗಳೆಲ್ಲ ಕೊಡೋಕ್ಕೆ ಎಲ್ಲನೂ ಮಾಡಿದ್ದೀವಿ. ಮತ್ತೆ ಬ್ಯಾಂಕ್ ನಡ್ಸೋಕ್ಕೆ ಇಡೀ ಪಾರದರ್ಶಕತೆ ಕಾಪಾಡಲಿಕ್ಕೆ ನಾವು ಏನೇ ಟೆಂಡರ್ಗಳು ಮಾಡಿದ್ರು ಕೂಡ ಈ ಟೆಂಡರಲ್ಲೇ ನಾವು ಎಲ್ಲನೂ ಮುಂದಿನ ದಿನಗಳಲ್ಲಿ ಎಲ್ಲನೂ ಕೂಡ ಈ ಟೆಂಡರಲ್ಲೇ ಕರೆದು ಮಾಡ್ತೀವಿ. ಇಡೀ ನಮ್ಮ ರಾಜ್ಯದಲ್ಲಿ ಏನೀಗ ಆಲ್ರೆಡಿ ನಂಬರ್ 1 ಬ್ಯಾಂಕ್ ಆಗಿ ಈ ನಡುವೆ ಸ್ವಲ್ಪ ಒಂಚೂರು ಕಡಿಮೆ ಆಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಂದೇ ಒಂದೇ ನಮ್ಮ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ ಅಂತ ಒಂದನ್ನು ಮಾಡಿ ಈ ಒಂದು ಬ್ಯಾಂಕ್ನ ನಮ್ಮ ಕರ್ನಾಟಕ ಮತ್ತೆ ಇತರ ನಮ್ಮ ಈ ಗೋವಾದಲ್ಲಿ ಮತ್ತೆ ನಮ್ಮ ಕೊಂಕಣ್ ರೈಲ್ವೆ, ಮಂಗಳೂರು ಮತ್ತೆ ಈ ಕಡೆ ಇನ್ನು ಏನೇನು ಪಕ್ಕದ ಆಂಧ್ರದಲ್ಲಿ ಮತ್ತೆ ತಮಿಳುನಾಡಿಗೆ ಏನೇನಿದೆ ಆ ಕಡೆ ಎಲ್ಲ ಸದಸ್ಯರಿಗೂ ಕೂಡ ಅನುಕೂಲ ಬರಂಗ್ ಮಾಡ ಒಂದು ಕಂಪ್ಲೀಟ್ ಇದನ್ನ ಆಲ್ರೆಡಿ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬ್ಯಾಂಕ್ ಬೆಳೆಸ್ತೀವಿ. ಏನು ನಮ್ಮ ನಮ್ಮ ಏನು ಈ ನಮ್ಮ ನಮ್ಮ ಸಮೂಹ, ಯುವ ಸಮೂಹ ಇದೆ. ಮತ್ತೆ ನಮ್ಮ ಮುಂದಿನ ದಿನಗಳ ಮುಂದೆ ಅದು 13 ಹಿಂದೆ 13% ಇಂಟ್ರೆಸ್ಟ್ ಇತ್ತು, ಅದನ್ನ 11% ಮಾಡಿದ್ವಿ. ಈಗ ಎಲ್ಲ ಈಗ ಎಲ್ಲರ ಮುಂದೆ ಘೋಷಿಸ್ತಾ ಇದ್ದೀವಿ, ಅದನ್ನ 9% ಮಾಡ್ತೀವಿ, 9% ಮಾಡ್ತೀವಿ ಲೋನ್ನ. ಆಮೇಲೆ 9%. ಆಮೇಲೆ ಮುಂದಿನ ದಿನಗಳಲ್ಲಿ ಇನ್ಶೂರೆನ್ಸ್ ಬಗ್ಗೆ ಸ್ವಲ್ಪ ನಾವು ಏನು ನಾವು ಲೋನ್ಗಳು ಕೊಡ್ತಾ ಇದ್ದೀವಿ, ಆ ಲೋನ್ ಮುಂಚೆ 13 ಇತ್ತು, 11 ಮಾಡಿದೀವಿ, ಈಗ 10.5 ಇದೆ. ಮುಂದಿನ ದಿನಗಳಲ್ಲಿ 9% ಮಾಡ್ತೀವಿ. ಅದನ್ನ ಹಂತ ಹಂತವಾಗಿ 9% ಮಾಡ್ತೀವಿ ಖಂಡಿತ. ಮತ್ತೆ ಮುಂದಿನ ದಿನಗಳಲ್ಲಿ ಏನೇನು ಒಳ್ಳೊಳ್ಳೆ ಯೋಜನೆಗಳು ಹಾಕೊಂಡು ರೈಲ್ವೆ ಬ್ಯಾಂಕಿನ ಬಹಳ ಒಂದು ಅತ್ಯುನ್ನತ ಮಟ್ಟದಲ್ಲಿ ತಗೊಂಡೋಗಿ ಬೆಂಗಳೂರಲ್ಲೂ ಕೂಡ ಒಳ್ಳೊಳ್ಳೆ ಬ್ರಾಂಚಸ್ಗಳು ಮಾಡಿ ರೈಲ್ವೆ ಬ್ಯಾಂಕ್ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಸ್ಲಿ ಅಂತ ಹೇಳಿ ನಮ್ಮ ಇಡೀ ನಮ್ಮ ಏನು ನಮ್ಮ ಇವತ್ತು ಡೈರೆಕ್ಟರ್ಗಳು ಗೆದ್ದಿದ್ದೀವಿ. ಒಂದ್ ನಿಮಿಷ, ಒಂದ್ ನಿಮಿಷ. ಇಡೀ ನಮ್ಮ ಸುತ್ತಮುತ್ತ ಇದಾರಲ್ಲ ಇವ್ರುಗಳು, ಅವ್ರಿಗೊಂದು ದೊಡ್ಡ ದೊಡ್ಡ ಚಪ್ಪಾಳೆ ನಮ್ಮೆಲ್ಲ ನಮ್ಮ ಫ್ರೆಂಡ್ಸ್ಗಳಿಗೆ. ನಾನು ಕೂಡ ಸತತವಾಗಿ 6ನೇ ಬಾರಿ ಗೆದ್ದಿದ್ದೀನಿ. ಅದರಲ್ಲಿ 2 ಸರಿ ಆಲ್ರೆಡಿ ಅಧ್ಯಕ್ಷ ಆಗಿದ್ದೆ. ಸೊ.